ಜನ ಗಂಟೆಗಟ್ಟಲೆ ಬಂದು ನಮ್ಮ ನೋಂದಣಿ ಕಚೇರಿಗಳಲ್ಲಿ ಕಾಯೋದಕ್ಕೆ ವಿರಾಮ ಹಾಡಿ ಕಾವೇರಿ ಟು ತಂತ್ರಾಂಶದ ಮುಖಾಂತರವಾಗಿ ನೋಂದಣಿ ಮಾಡ್ತಕ್ಕಂಥದ್ದು, ಆನ್ಲೈನಲ್ಲೇ ಹಣ ಪಾವತಿಯನ್ನು ಕೂಡ ಮಾಡಿ ಬರೀ ಒಂದು ಫೋಟೋ ಮತ್ತೆ ತಂಬ್ ಇಂಪ್ರೆಷನ್ ಕೊಡೋದಕ್ಕೆ ಮಾತ್ರ ಅವರು ಕಚೇರಿಗೆ ಬರಬೇಕು, ನೋಂದಣಿಯನ್ನ ಮಾಡಬೇಕು. ಯಾಕೆ ಅಂದ್ರೆ ಯಾರು ಯಾರು ಮದುವೆ ಆಗಿದ್ದಾರೆ ಆಗಿಲ್ಲ ಅನ್ನೋದು ಒಂದು ದಾಖಲೆ ಆದ್ರೂ ಇರಬೇಕು. ನಾಳೆ ಎಸ್ ವಿಶೇಷವಾಗಿ ಇದರಿಂದ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಇವತ್ತು ನಮ್ಮ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿ ಮತ್ತಷ್ಟು ಜನಪರ ಆಡಳಿತ ಸುಧಾರಣೆಯ ಕ್ರಮಗಳನ್ನ ಜಾರಿ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಸರ್ಕಾರ ಬಂದಾಗಿಂದನೂ ಕೂಡ ಕಂದಾಯ ಇಲಾಖೆಯ ಕಾರ್ಯಚಟುವಟಿಕೆಗಳಲ್ಲಿ ಬದಲಾವಣೆಗಳು, ಜನಪರ ಬದಲಾವಣೆ ತರುವಂತಹದನ್ನ ಆದ್ಯತೆ ಕೊಟ್ಟು ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ನಾವು ಬದಲಾವಣೆಯನ್ನ ತರ್ತಾ ಇದ್ದೇವೆ. ಅದು ಕಂದಾಯ ಇಲಾಖೆಯಲ್ಲಿ ಬರುವ ತಹಶೀಲ್ದಾರರು, ಎ ಸಿ, ಡಿ ಸಿ ಕಚೇರಿಗಳಲ್ಲಿ ಕಡತ ವಿಲೇವಾರಿ ಇರ್ಬೋದು, ಬಾಕಿ ಇರ್ತಕ್ಕಂಥ ವ್ಯಾಜ್ಯ ಪ್ರಕರಣಗಳ ವಿಲೇವಾರಿ ಇರ್ಬೋದು, ಬಾಕಿ ಇರ್ತಕ್ಕಂಥ ಸರ್ವೆ ಪ್ರಕರಣ ವಿಲೇವಾರಿ ಇರ್ಬೋದು, ಅವುಗಳ ಕಡೆಗೂ ಕೂಡ ಆದ್ಯತೆಯನ್ನ ಕೊಟ್ಟಿದ್ದೇವೆ. ಅದರ ಜೊತೆಗೆ ನೋಂದಣಿ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಜನಪರ ಬದಲಾವಣೆಗೆ ಒತ್ತು ಕೊಟ್ಟಿದ್ದೇವೆ. ಈಗಾಗಲೇ ನಮ್ಮ ಡಿ ಆರ್ ಅವರು, I G R ಅವರು ಹೇಳಿದಾಗೆ ಕಾವೇರಿ ಟು ತಂತ್ರಾಂಶದ ಮುಖಾಂತರವಾಗಿ ನೋಂದಣಿ ಮಾಡ್ತಕ್ಕಂಥದ್ದು, ಜನ ಗಂಟೆಗಟ್ಟಲೆ ಬಂದು ನಮ್ಮ ನೋಂದಣಿ ಕಚೇರಿಗಳಲ್ಲಿ ಕಾಯೋದಕ್ಕೆ ವಿರಾಮ ಹಾಡಿ ಮೊದಲೇ ದಾಖಲೆಗಳನ್ನ ಸಲ್ಲಿಸಿ, ಆದರೆ ಮೊದಲೇ ಅದಕ್ಕೆ ಅನುಮತಿಯನ್ನು ಪಡ್ಕೊಂಡು ಆನ್ಲೈನಲ್ಲೇ ಹಣ ಪಾವತಿಯನ್ನು ಕೂಡ ಮಾಡಿ ಬರೀ ಒಂದು ಫೋಟೋ ಮತ್ತೆ ತಂಬ್ ಇಂಪ್ರೆಷನ್ ಕೊಡೋದಕ್ಕೆ ಮಾತ್ರ ಅವರು ಕಚೇರಿಗೆ ಬರಬೇಕು. ಉಳಿದಾಗೆ ಅನಗತ್ಯವಾಗಿ ಕಚೇರಿಗಳಿಗೆ ಜನ ಬಂದು ದಿನಪೂರ್ತಿ ಕಾಯುವಂತಹದ್ದು ಆಗ್ಬಾರ್ದು ಅಂತೇಳಿ ಆ ಕಾವೇರಿ ಟು ತಂತ್ರಾಂಶದ ಮುಖಾಂತರ ಈ ಬದಲಾವಣೆಗಳನ್ನ ತಂದಿದ್ದೇವೆ. ಅದಾದ ನಂತರ ಸತತವಾಗಿ ಬದಲಾವಣೆಗಳು ತರಬೇಕು ಅಂತ ಹೇಳಿ ಮುಂದುವರೆದು ಕೂಡ ಅನೇಕ ಬದಲಾವಣೆಗಳನ್ನ ನಿರಂತರವಾಗಿ ಪ್ರತಿ ತಿಂಗಳು ಒಂದಲ್ಲ ಒಂದು ಬದಲಾವಣೆಯನ್ನ ತರ್ತಾ ಇದ್ದೇವೆ. ಈಗ ಇವತ್ತು ಪ್ರಮುಖವಾಗಿ ಮದುವೆ ನೋಂದಣಿ ಮಾಡಿಸ್ತಕ್ಕಂಥದನ್ನ ಸರಳೀಕರಣ ಮಾಡಿದ್ದೇವೆ. ನಾವು ಜವಾಬ್ದಾರಿ ತೆಗೆದುಕೊಂಡಾಗ ಕೇಳಿದೆ, ಸರಾಸರಿ ಏನು ಮದುವೆಗಳು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದ್ದಾವೆ, ಅವುಗಳಲ್ಲಿ ಎಷ್ಟು ಜನ ನೋಂದಣಿ ಮಾಡಿಸ್ತಾ ಇದ್ದಾರೆ ಅಂತ. ನಮಗೆ ಬಂದಿದ್ದ ಉತ್ತರ ಒಂದು ಶೇಕಡ ಮೂವತ್ತರಷ್ಟು, ತರ್ಟಿ ಪರ್ಸೆಂಟ್ ಮದುವೆಗಳು ಮಾತ್ರ ರಿಜಿಸ್ಟರ್ ಆಗ್ತಾ ಇದ್ದಾವೆ.
ಆ, ಇದು ಮದುವೆಯನ್ನ ನೋಂದಣಿ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕ. ನಾವು ಜನನ ಮರಣ ಕಡ್ಡಾಯ ಮಾಡಿದ್ದೇವೆ, ಆದರೆ ಮದುವೆಯನ್ನ ನೋಂದಣಿ ಮಾಡ್ತಕ್ಕಂಥದ್ದು ಕಡ್ಡಾಯ ಇಲ್ಲ. ಆದರೂ ಕೂಡ ಇದು ಗಂಡಸರಿರ್ಲಿ ಹೆಂಗಸರಿರ್ಲಿ ಎಲ್ಲರಿಗೂ ಕೂಡ ಮದುವೆಯನ್ನ ನೋಂದಣಿ ಮಾಡಿ ನೋಂದಣಿ ಪ್ರಮಾಣ ಪತ್ರ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು ಜನಗಳಿಗೆ ಒಳ್ಳೆಯದು. ಅದು ಯಾಕೆ ಅಂದ್ರೆ ನಾಳೆ ಎಲ್ಲಿ ಯಾವುದಕ್ಕೆ ಕೇಳಿದ್ರು ಕೂಡ ಯಾರು ಗಂಡ ಹೆಂಡತಿ ಅಂತಕ್ಕಂಥದನ್ನ ಈ ಸರ್ಟಿಫಿಕೇಟ್ ಅನ್ನ ಪ್ರೊಡ್ಯೂಸ್ ಮಾಡೋದ್ರ ಮುಖಾಂತರ ಯಾವುದೇ ದಾಖಲಾತಿಯ ಅವಶ್ಯಕತೆಯನ್ನ ನಾವು ಪೂರೈಸಬಹುದು. ಮತ್ತೆ ಇದನ್ನ ವೆರಿಫಿಕೇಶನ್, ನೀವು ಇದನ್ನ ತಗೊಂಡೋಗಿ ಆಧಾರ್ಗೆ ಅಪ್ಲೈ ಮಾಡುವಾಗ ಹಸ್ಬೆಂಡ್ ಅಂಡ್ ವೈಫ್ ಅಂತ ಅಪ್ಲೈ ಮಾಡ್ತೀರಿ, ಪಾಸ್ಪೋರ್ಟ್ಗೆ ಅಪ್ಲೈ ಮಾಡುವಾಗ ಹಸ್ಬೆಂಡ್ ಅಂಡ್ ವೈಫ್ ಅಂತ ಅಪ್ಲೈ ಮಾಡ್ತೀರಿ. ಅವರು ನಮ್ಗೆ ಬರಿಬೇಕಾಗಿಲ್ಲ ಇವರು ನಿಜವಾಗಿ ಹಸ್ಬೆಂಡ್ ಅಂಡ್ ವೈಫ್ ಅಂತ. ಯಾಕಂದ್ರೆ ಇದರಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ. ಅವರೇನೆ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಮ್ಮ ಡೇಟಾಬೇಸ್ಗೆ ಲಿಂಕ್ ಆಗುತ್ತೆ. ನಮ್ಮ ಡೇಟಾಬೇಸ್ ಅಫಿಷಿಯಲ್ ಕರ್ನಾಟಕ ಸರ್ಕಾರದ ಡೇಟಾಬೇಸ್ ನಲ್ಲಿ ನಿಮ್ದು ಗಂಡ ಹೆಂಡತಿ ಅಂತ ಇದ್ರೆ ಅಲ್ಲಿಗೆ ನೀವು ಪ್ರೊಡ್ಯೂಸ್ ಮಾಡಿರುವಂತ ರೆಕಾರ್ಡು ಜೆನ್ಯೂನ್ ನಿಜವಾದ್ದು ಅಂತ ಅಲ್ಲೇ ಪ್ರೂವ್ ಆಗುತ್ತೆ. ಇದಕ್ಕೆ ಆ, ಮತ್ತೆ ನೀವು ನಮ್ಮ ಹತ್ರ ಬಂದು ಸರ್ಟಿಫೈಡ್ ಕಾಪಿ ತಗೊಂಡೋಗಿ ಆಧಾರ್ಗೆ ಕೊಡ್ಬೇಕಾಗಿಲ್ಲ, ಪಾಸ್ಪೋರ್ಟ್ಗೆ ಕೊಡ್ಬೇಕಾಗಿಲ್ಲ. ಆಟೋಮ್ಯಾಟಿಕಲಿ ನಿಮ್ಗೆ ನಾವು ಈಗ ಕ್ಯೂ ಆರ್ ಕೋಡ್ ಅನ್ನು ಕೂಡ ಇದರಲ್ಲಿ ಹಾಕಿರೋದ್ರಿಂದ ಸಿಂಪಲ್ ಆಗಿ ಒಂದ್ ಸೆಕೆಂಡ್ ಅಲ್ಲಿ ಅವರು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಯಾರು ಬೇಕಾದ್ರೂ ಅಧಿಕಾರಿಗಳು ಬೇರೆಯವರು ವೆರಿಫೈ ಮಾಡ್ಬೋದು. ಇನ್ಕಮ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತೀರಿ, ನಿಮ್ ಗಂಡ ಹೆಂಡತಿ ಯಾರು ಅಂತ ಕೇಳ್ತಾರೆ, ಅವ್ರಿಗೂ ಕೂಡ ಸರ್ಟಿಫಿಕೇಟ್ ಕೊಟ್ರೆ ಅಲ್ಲಿಗೆ ಅದೆಲ್ಲ ಪ್ರಶ್ನೆಗಳು ನಿಂತು ಹೋಗ್ಬೇಕು, ತಾನೇ ತಾನಾಗಿ ಉತ್ತರ ಸಿಗಬೇಕು. ಜನ ನೋಂದಣಿಯನ್ನ ಮಾಡಿಸ್ಬೇಕು ಅವರ ಮದುವೆಗಳನ್ನ ಅನ್ನೋದು ಮೂಲ ಆಶಯ. ಇಷ್ಟು ಸರಳೀಕರಣ ಮಾಡ್ಲಿಕ್ಕೆ ನೋಂದಣಿಯನ್ನ ಮಾಡಬೇಕು. ಯಾಕೆ ಅಂದ್ರೆ ಯಾರು ಯಾರು ಮದುವೆ ಆಗಿದ್ದಾರೆ ಆಗಿಲ್ಲ ಅನ್ನೋದು ಒಂದು ದಾಖಲೆ ಆದ್ರೂ ಇರಬೇಕು. ನಾಳೆ ಎಸ್ ವಿಶೇಷವಾಗಿ ಇದರಿಂದ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು ಈ ಸರಳೀಕರಣ ಮಾಡಿರುವುದರಿಂದ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ, ದಯವಿಟ್ಟು ತಪ್ಪದೆ ತಮ್ಮ ಮದುವೆಯನ್ನ ನೋಂದಾಯಿಸಿ. ನೋಂದಾಯಿಸುವುದರ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನು ಕೂಡ, ಮದುವೆಯ ಪ್ರಮಾಣ ಪತ್ರವನ್ನ ತೆಗೆದು ಇಟ್ಕೊಳ್ಳಿ. ಪಾಸ್ಪೋರ್ಟ್ ಆಫೀಸ್ಗೂ ಸಬ್ಮಿಟ್ ಮಾಡ್ಬೋದು, ಇಲ್ಲ ಯಾವುದೋ ಡ್ರೈವರ್ಸ್ ಲೈಸೆನ್ಸ್ಗೂ ಸಬ್ಮಿಟ್ ಮಾಡ್ಬೋದು, ರೇಷನ್ ಕಾರ್ಡ್ಗೂ ಸಬ್ಮಿಟ್ ಮಾಡ್ಬೋದು. ಸೊ ಯಾರಿಗ್ ಬೇಕಾದ್ರೂ ನೀವು ಆನ್ಲೈನ್ ಅಲ್ಲೇ ಸಬ್ಮಿಟ್ ಮಾಡ್ಬೋದು. ಇದನ್ನ ಪ್ರಿಂಟ್ ಔಟ್ ತಗೊಳ್ಳೋದು ಅವಶ್ಯಕತೆನೇ ಇಲ್ಲ, ಇದು ಡಿಜಿಟಲಿ ಸೈನ್ಡ್ ಇದೆ. ಸೊ ಆ ರೀತಿಯಾಗಿ ಹೊಸ ತಂತ್ರಜ್ಞಾನವನ್ನ ಅಳಸ್ಕೊ ಅಳವಡಿಸ್ಕೊಂಡು ಜನಪರ ಸುಧಾರಣೆಯನ್ನ ನಾವು ತರ್ತಾ ಇದ್ದೇವೆ. ಹಾಗಾಗಿ ಈ ಸರಳೀಕರಣ ಮಾಡಿರೋದ್ರಿಂದ ಇನ್ನು ಮೇಲಾದ್ರೂ ಕೂಡ ಹೆಚ್ಚು ಮದುವೆ ಆಗಿರ್ತಕ್ಕಂಥವ್ರು ದಯವಿಟ್ಟು ತಮ್ಮ ಮದುವೆಯನ್ನ ನೋಂದಣಿ ಮಾಡಿಸ್ಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ಮನವಿ ಮಾಡ್ತೇನೆ. ಇದರಿಂದ ವಿಶೇಷವಾಗಿ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗುತ್ತೆ. ನಾಳೆ ಯಾರು ಕೂಡ ಒಬ್ಬರನ್ನ ಇವತ್ತು ಕಟ್ಕೊಂಡು ಸ್ವಲ್ಪ ದಿನ ಆದ್ಮೇಲೆ ಅವ್ರನ್ನ ಬಿಟ್ಟು ಏನೋ ಕಾರಣಕ್ಕೆ ಇನ್ನೊಬ್ಬರನ್ನ ಕಟ್ಕೊಂಡು ಇವರನ್ನ ಬೀದಿ ಮೇಲೆ ಎಸೆಯುವಂತ ಅದನ್ನ ನಾವು ತಡೆಗಟ್ಟಬೇಕು ಅಂತ ಹೇಳಿದ್ರೆ ಮದುವೆಗಳು ನೋಂದಣಿ ಆಗ್ತಕ್ಕಂತಹದ್ದು ಮುಖ್ಯ. ನಾಳೆ ಆಸ್ತಿಯಲ್ಲಿ ವ್ಯಾಜ್ಯಗಳು ಬರಬಾರ್ದು ಅನ್ನೋ ಹಾಗಿದ್ರೆ, ಅದಕ್ಕೆ ಸ್ಪಷ್ಟತೆ ಇರಬೇಕು ಅನ್ನೋ ಹಾಗಿದ್ರೆ, ದಯವಿಟ್ಟು ಏನಾದ್ರೂ ತೊಂದರೆ ಬರೋದಕ್ಕೆ ಮೊದಲು, ಮನಸ್ತಾಪ ಬರೋದಕ್ಕೆ ಮೊದಲೇ ನೀವು ಮದುವೆಯನ್ನ ನೋಂದಣಿ ಮಾಡಿಸ್ಬಿಟ್ರೆ ನಾಳೆ ಮನಸ್ತಾಪ ಬಂದರೂ ಕೂಡ ನಿಮ್ಮ ಹಕ್ಕನ್ನ ಯಾರು ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮನಸ್ತಾಪ ಬರಬೇಕು ಅನ್ನೋದು ನಮ್ಮ ಇಚ್ಛೆ ಅಲ್ಲ, ಆದ್ರೆ ಅದು ಬಂದಂತ ಸಂದರ್ಭದಲ್ಲಿ ಯಾರಿಗೇ ಆಗ್ಲಿ, ಅದು ಗಂಡಸಿರ್ಬೋದು ಹೆಂಗಸಿರ್ಬೋದು, ಅವ್ರಿಗೆ ಕಾನೂನಿನ ರಕ್ಷಣೆ ಸಿಗಬೇಕು. ಸಿಗಬೇಕಾದ್ರೆ ದಯವಿಟ್ಟು ನೋಂದಣಿಯನ್ನ ಮಾಡಿಸುವಂತಹದ್ದು ಮಾಡಿ ಅಂತ ನಾನು ಮನವಿ ಮಾಡ್ತೇನೆ.